ಸ್ಯಾಲ್ರಿ ಅಂತ ಹಿಡ್ದೀನಿ ರೀ. ಒಂದು ದಿನ ಅಬ್ಸೆಂಟ್ ಆದ್ರೆ ₹1,000.
ಎಷ್ಟು? 1,000. ಈಗ ಎಲ್ಲರದ್ದು ಎಷ್ಟೈತಿ? 1,000 ಮೇಲೆ ಐತಿ.
ಮೇಲೆ.
1,500 ರೂಪಾಯಿ ಐತಿ ಎಲ್ಲರಿಗೆ.
ಎಕ್ಸಾಂಪಲ್.
ಆಯ್ತು ಅಲ್ಲ?
ಅವ್ರು 1,000 ರೂಪಾಯಿ ತೊಗೊಂಡಾರ ಅವ್ರು.
1,500 ರೂಪಾಯಿ ಐತಿ ಎಲ್ಲರಿಗೆ. ಅವರೇಜ್ ತೊಗೊಂಡ್ರೆ
ಒಂದು ದಿನದ ₹1,000 ಕಟ್ ಆಗ್ತೈತಿ. ಡಿಪೋ ಮ್ಯಾನೇಜರು ಒಂದು ದಿನ ಬಂದಿಲ್ಲ ಅಂದ್ರೆ 100-200 ರೂಪಾಯಿ ದಂಡ ಹಾಕ್ತಾರೆ.
200.
ಆಮೇಲೆ
ಎಷ್ಟಾಯಿತು ಟೋಟಲ್ ಮಾಡ್ತಾರೋ?
ಹಾಂ, ಹೇಳ್ತಾರೆ ಸರ್.
ಈ ತಿಂಗಳು 22 ದಿನ ಕೆಲಸ ಮಾಡಿದ್ರೆ ಮುಂದಿನ ತಿಂಗಳು 100% ಇನ್ಸೆಂಟಿವ್ ಬರ್ತೈತಿ. ನಂದು 22 ದಿನಕ್ಕಿಂತ ಅಟೆಂಡೆನ್ಸ್ ಕಡಿಮೆ ಬಿತ್ತಂದ್ರೆ 1,800ರಿಂದ 2,500 ರೂಪಾಯಿ ಮುಂದಿನ ತಿಂಗಳು ಇನ್ಸೆಂಟಿವ್ ಹೊಡ್ತಾ ಬೀಳ್ತೈತಿ.
ಎಷ್ಟಾಯಿತು ಟೋಟಲ್ ಹೇಳ್ಬೇಕು ಹಂಗೆ ನೀನು.
1200, ಒಂದು 1800, 3,000 ಆಯಿತು.
ನಮ್ಗೆ ಗೊತ್ತಾಗಲ್ಲ, ಹಂಗೆ ಹೇಳ್ಕೊಂತ ಹೋಗ್ಬಿಡ್ತೀವಿ ನಾವು.
3,000 ಆಯಿತು.
1,000 ರೂಪಾಯಿ ಪಗಾರ, 200 ರೂಪಾಯಿ ಪೆನಾಲ್ಟಿ,
ಹ್ಞೂ ಸರ್.
200 ರೂಪಾಯಿ ಪೆನಾಲ್ಟಿ ಸರ್.
1200.
1800 ರೂಪಾಯಿ ಇನ್ಸೆಂಟಿವ್.
ನೆಕ್ಸ್ಟ್ ಮಂತ್ ಇನ್ಸೆಂಟಿವ್
1800 ರೂಪಾಯಿ ಇನ್ಸೆಂಟಿವ್. 3,000 ಆಯ್ತು.
ನೆಕ್ಸ್ಟು ನಾವು 1,000 ರೂಪಾಯಿ ನಮ್ಮ ಪಗಾರ ಐತೆ ಅಂತ ಹೇಳಿದ್ರೆ 10% PF cut ಆಗ್ತೈತಿ, 100 ರೂಪಾಯಿ ಕಟ್ ಆಗ್ತೈತಿ.
3,000.
ಡಿಪಾರ್ಟ್ಮೆಂಟ್ದವ್ರು 100 ರೂಪಾಯಿ ಹಾಕ್ತಾರೆ, 200 ರೂಪಾಯಿ ಹಾಕ್ಬೇಕು.
12%
ಪ್ರತಿ ತಿಂಗಳೂ ಪ್ರತಿ ವರ್ಷ 8.25% ಬಡ್ಡಿ ಕೊಡ್ತಾರೆ.
12% ಗೊತ್ತಾಗಲ್ಲ, ಅದನ್ನೇ ಹೇಳ್ರಿ, 12% ಹೇಳ್ರಿ.
ಬಡ್ಡಿ ಕೊಡ್ತಾರೆ. ನಮ್ಮದು ಪ್ಲಸ್ ಅವ್ರದ್ದು ಎರಡು ಕೂಡಿ 8.25 ಪ್ರತಿ ವರ್ಷ ಬಡ್ಡಿ ಕೊಡ್ತಾರೆ. ಅದು 60 ವರ್ಷ ಮಟ್ಟ ರಿಟೈರ್ಡ್ ಮಟ್ಟನು ಸರಳ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಕೂಡಿ ಅದು ದೊಡ್ಡ ಅಮೌಂಟ್ ಆಗ್ತೈತಿ. ಮೂರನೇದು ನಾ ಒಂದು ದಿನ
ಎಷ್ಟಾಗ್ಬೋದು ಅದನ್ನ ಹೇಳ್ಬೇಕು ಅಂದಾಜು.
ಎಷ್ಟಾಯ್ತು ಫಿಗರ್?
ಸರ್ ಹೇಳ್ತೀನಿ, ಇದೆಲ್ಲ ಕೂಡಿ ನಾ ಒಂದು ದಿನದ ಲೆಕ್ಕಾಚಾರ
ಇಲ್ಲ ಇಲ್ಲ ಇಲ್ಲ, ಸ್ಟೆಪ್ ಬೈ ಸ್ಟೆಪ್ ಅರ್ಥ ಆಗ್ತದೆ.
ಇದ್ರದ್ದು ಇದ್ರದ್ದು ಎಷ್ಟು ಅಂದ್ರೆ?
1,000 ರೂಪಾಯಿ ಪಗಾರ, 200 ರೂಪಾಯಿ ಇನ್ಸೆಂಟಿವು.
ಇದು ಸರಿ ಸುಮಾರು ಒಂದು 4ರಿಂದ 5 ಸಾವಿರ.
ತಿಂಗಳ ಒಂದು 200 ರೂಪಾಯಿ ಡಿಪಾರ್ಟ್ಮೆಂಟ್ದವ್ರು 200, ನಂದು ವೈಯಕ್ತಿಕ 400 ರೂಪಾಯಿ ಆತಂದ್ರೆ 8.2% ಬಡ್ಡಿ ಆತಂದ್ರೆ ಸುಮಾರು ಒಂದು ವರ್ಷಕ್ಕೆ 500 ರೂಪಾಯಿ ಆತು. 500 ರೂಪಾಯಿ. ಇಂಥ ಇನ್ನೂ ನಂದು 30 ವರ್ಷ ಸರ್ವಿಸ್ ಐತೆ ಅಂತೇಳಿ ಆರೈದಲೇ 30,000 ರೂಪಾಯಿ ಹೋತಿಲ್ಲೇ. ಕಣ್ಣು ಮುಂದೆ ಉದಾಹರಣೆ ಇದು. ಆಮೇಲೆ ನಾ ಒಂದು ದಿನ ಅಬ್ಸೆಂಟ್ ಆದರೆ ಮುಂದಿನ ವರ್ಷ ನನ್ನ ಇನ್ಕ್ರಿಮೆಂಟ್ ಒಂದು ದಿನ ಪೋಸ್ಟ್ಪೋನ್ ಆಗ್ತೈತಿ. ಒಂದು ದಿನ ಪೋಸ್ಟ್ಪೋನ್ ಆತಂದರೆ basic DA HRA per day ನನಗೆ 60 ರೂಪಾಯಿ ಹೊಡ್ತಾ ಬೀಳ್ತೈತಿ. ನಾ ಕನ್ಫರ್ಮೇಷನ್ ಆಗಿಲ್ಲ ಅಂತ ಹೇಳಿದ್ರೆ 11 ದಿನ ಕೆಲಸ ಮಾಡಿದ್ರೆ ಒಂದು EL ಬರ್ತೈತಿ. ಪ್ರೊಬೇಷನರಿ ಪೀರಿಯಡ್ನಲ್ಲಿ 22 ದಿನ ಕೆಲಸ ಮಾಡಿದ್ರೆ ಒಂದು EL ಬರ್ತೈತಿ. ಕಾಯಂ ನೌಕರರು ಇದ್ದಂದ್ರೆ ಒಂದು ವರ್ಷಕ್ಕೆ 30 EL earn ಆಗ್ತಾವೆ. ನಾ ಹೆಂಗೆ ಅಬ್ಸೆಂಟ್ ಹಾಕೊಂಡು ಹೋಗ್ತೀನಲ್ಲ, ನನ್ನ ಖಾತೆ ಒಳಗೆ EL earn ಆಗೋದು ಸಂಖ್ಯೆ ಕಡಿಮೆ ಆಗ್ತೈತಿ. ಒಂದು ದಿನ EL ಅಂತ ಹೇಳಿದ್ರೆ ಒಂದು ದಿನದ ಪಗಾರ ಅದು ಬೇಸಿಕ್ಕು DA HRA. 60 ವರ್ಷ ಆದಮೇಲೆ ಆ 300 EL ಇತ್ತಂತ ಹೇಳಿದ್ರೆ ಅದು ನಾವು 10 ತಿಂಗಳದ್ದು ನಾವು ನಿವೃತ್ತಿ ಆಗಬೇಕಾದ್ರೆ ಗ್ರ್ಯಾಜುಯಿಟಿ ಅಮೌಂಟ್ ಐತಲ್ಲ, ಲೀವ್ ಎನ್ಕ್ಯಾಶ್ಮೆಂಟ್ ಅಂತ ಕೊಡ್ತಾರೆ. ಬೇಸಿಕ್ಕು DA HRA ಕೂಡಿ ನಾವು ಹೆಂಗೆ ಅಬ್ಸೆಂಟ್ ಹಾಕೊಂಡು ಹೋಗ್ತೀವಲ್ಲ, 60 ವರ್ಷ ಆದಮೇಲೆ ಲೀವ್ ಎನ್ಕ್ಯಾಶ್ಮೆಂಟು ಅಮೌಂಟ್ ಕಡಿಮೆ ಬರ್ತೈತಿ. ಮತ್ತೊಂದು ಹೊಸದೇನಾಗೈತಿ, 2014ನೇ ಇಸ್ವಿ ಒಂದು ಸರ್ಕ್ಯುಲರ್ ಇಶ್ಯೂ ಆಗೈತಿ. ಆ ಸರ್ಕ್ಯುಲರ್ ಏನು ಹೇಳ್ತೈತೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಎಂಪ್ಲಾಯಿನು 240 ದಿನ ಕಡ್ಡಾಯವಾಗಿ ಹಾಜರಿರಬೇಕು. ಎಕ್ಸಾಂಪಲ್ ನಂದು 35 ವರ್ಷ ಸರ್ವಿಸ್ ಆಗೈತಿ. ನಾ service book leave account sheet ಲೆಕ್ಕಾಚಾರ ಮಾಡ್ಬೇಕಾದ್ರೆ 5 ವರ್ಷ 240 ದಿನಕ್ಕಿಂತ ಅಟೆಂಡೆನ್ಸ್ ಕಡಿಮೆ ಐತಂದ್ರೆ ನಾವು 30 ವರ್ಷದ ಗ್ರ್ಯಾಜುಯಿಟಿ ಲೆಕ್ಕಾಚಾರ ಮಾಡ್ತೇವೆ. 5 ವರ್ಷದ್ದು ಕಷ್ಟಪಟ್ಟು ದುಡಿದಿದ್ದು ಒಳ ಹುಣ್ಸೆಹಣ್ಣು ತೊಳೆದಂಗೆ ಹೋಯ್ತು. ಇದು ಯಾರಿಗೂ ನಿಮಗೆ ಗೊತ್ತಿಲ್ಲ. ನಿಮ್ಮ ತಲೆಯೊಳಗಿರು ಒಂದು ದಿನ ಅಬ್ಸೆಂಟ್ ಆದ್ರೆ ಒಂದು ಪಗಾರ ಕಟ್ಟಾಗ್ತೈತಿ, ಡಿಪೋ ಮ್ಯಾನೇಜರ್ 200 ರೂಪಾಯಿ ದಂಡ ಹಾಕ್ತಾನೆ. ಇದು ಪ್ರತಿಯೊಂದನ್ನು ನಾ 60 ವರ್ಷದ ಮಟ್ಟ ಲೆಕ್ಕಾಚಾರ ಮಾಡಿದ್ರೆ 14ರಿಂದ 17 ಸಾವಿರ ರೂಪಾಯಿ ಒಂದು ದಿನದ ನೀವು ಕಳ್ಕೊತೀರಿ.
ಇನ್ನು ಅದೇ ವೀಕ್ಲಿ ಆಫ್ ಅದು ಪಗಾರ ತೆಗಿಯಂಗಿಲ್ಲ ರೀ ಅದು.
ಅಲ್ಲ, ಅದು ಇದು ಹೇಳ್ರಿ. ಅಲ್ಲ ಅಲ್ಲ.